का वो राजा, मेरे दिल का वो राज कुमार, मैं तो उसकी दीवानी बनूंगी, उस पे आने लगा मुझको प्यार, करते हूँ उसका मैं अब इंतजार, ये तो है तुझको पता। ನಾ ಸಾಕ ಹೊಂಟೀನಿ ಅಮ್ಮೆ. ನಾ ಸಾಕ ಹೊಂಟೀನಿ ಅಮ್ಮೆ, ಮಾವ ಕರಿಬ್ಯಾಡೋ ನೀ ನನಗ ಚಮ್ಮೆ, ಕೊಡೋದಿಲ್ಲ ನಾ ಚೊಮ್ಮೆ, ಬೈತಾಳ ನಮ್ಮಮ್ಮಿ, ಮನೆ ಕೌಲ್ಯಾಗ ಕಳಿಸಿದಿ ಗುಮ್ಮೆ. ಹಠ ಹೆಣ್ಣಿಗೆ ಹಠ, ಹಠ ಹೆಣ್ಣಿಗೆ ಹಠ.
ಯಾರು ಇವಳು ತಿಪ್ಪಲ ತುಂದಲಿ? ಇವಳೇನು ಪರಮಾತ್ಮನಿಗೆ ಕಾದ ಪಾರ್ವತಿ ಇರಬಹುದೇ, ಇಲ್ಲ ಶ್ರೀಕೃಷ್ಣನಿಗೆ ಕಾದ ಲಾದ್ ಇರಬಹುದೇ, ಇಲ್ಲ ಅಕಸ್ಮಾತ್ ಇವಳು ನನಗಾಗಿ ಕಾದ ಸನಿ ಲಿಯೋನ್ ಇರಬಹುದೇ, ಇಲ್ಲ ಅವಳ ತಂಗಿ ಮಿಯಾ ಖಲೀಫಾ ಇರಬಹುದೇ? ಅಲ್ಲ ಅಲ್ಲ, ಈಕೆ ನನ್ನ ಸಂಬಂಧ ಕಾದ ಗೀತಾ ಮಂದಲ್ಗಿಲ್ಲಿದ. ಈಕಿನ ಹಿಂಗ ಕಲೀಲಿಬಾದ ನಮ್ಮ ಭಾಷೆದ ಕಲಿನು. ಹುಡುಗಿ ನೀ ಕೇಳ ನಾ ಹುಟ್ಟಿ ದೂರ, ಗಂಡ ಮೆಟ್ಟೈತಿ ನೋಡ ಬಬಲೇಶ್ವರ, ಸುಳ್ಳ ತೆಗಿಬ್ಯಾಡ ನೀ ತಕರಾರ, ಕರೆ ಹೇಳ್ತನ ನಿನ್ನ ಮುಂದ ಪೂರ,
ಹಾ. ಇಲ್ಲಪ್ಪ. ಏನ?
ಮುಂದ ಬಾಳಿಲ್ಲ ದೂರ ಐತಿ ಗೋಕಾಕ ಊರ, ನನ್ನ ಬೆಳಸೈತೆ ಮೆಳವಂಕಿ ಊರ.
ಅದಕ್ಕ? ಹೌದಾ?
ಹುಡುಗಿ ನೀ ಕೇಳ ನಾ ಹುಟ್ಟಿ ದೂರ, ಗಂಡ ಮೆಟ್ಟೈತಿ ನೋಡ ಬಬಲೇಶ್ವರ, ಸುಳ್ಳ ತೆಗಿಬ್ಯಾಡ ನೀ ತಕರಾರ, ಕರೆ ಹೇಳ್ತನ ನಿನ್ನ ಮುಂದ ಪೂರ, ಮುಂದ ಬಾಳಿಲ್ಲ ದೂರ ಐತಿ ಗೋಕಾಕ ಊರ, ನನ್ನ ಬೆಳಸೈತೆ ಮೆಳವಂಕಿ ಊರ. ಹಲೋ ಮೇಡಮ್, ನಮಸ್ಕಾರ ನಮಸ್ಕಾರ ನಮಸ್ಕಾರ.
ಏನು ಅಂದ್ರಲ್ಲ?
ಅದಲ್ಲಿ ಪದ್ಧತಿ ಫಲಕಲೊಳಗ ಮಾತಲ್ಲ ನಮಸ್ಕಾರಗಳು.
ಯಾಕಲ ದಿಗ್ಗಡಿ ದರ್ವೇಸಿ ಬಿಕದಾಸಿ ನಮ್ಮ.
ಹಂಗ ಹೋದ್ಯಾಕ ಹೋಗೋದ ಹೇಳ್ತಾರ ಮತ್ತ ಹಂಗ ಮೈ ಮೇಲೆ ಬರಾಕತ್ತಿಲ್ಲ. ಏವಿ ನಾ ಹೇಳಿದ್ದ ಹಂಗಲ್ಲ. ಈಗ ಯಾಲಾದ್ರೂ ಸಿಕ್ಲಂದ್ಲ ಎದ್ದು ಕೈ ಮ್ಯಾಲೆತ್ತಿ ಮಾತಲ್ಲ.
ಅದು ಎಲ್ಲಾರು ಸಿಕ್ಕಾಗ ನಿಮ್ಮಂಥವ್ರು ಎತ್ತಿ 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 ಮಾಡೋ ನಮಸ್ಕಾರ.
ಆ
ಯವ್ವ ನಿನ್ನ ನಾಲ್ಗೆ ಓ.
ಯಪ್ಪ ನನ್ನ ನಾಲ್ಗೆ, ನನ್ನ ನಾಲ್ಗೆ ಸ್ವಲ್ಪ ಅಂತಂತೈತೇವಿ.
ಅಂಟೈತಿ?
ಹಾ, ಅದೊಂದು ದೊಡ್ಡ ಕತಿನ ಐತದ.
ಅದ್ಯಾಕ್ರಿ ಅಂಟೈತಿ? ಯಪ್ಪ, ಈ ತಾಸು ನನಗೆ ಏನೈತಿ ಕೆಲಸ ಬೆಳ್ತನ ಶುರು ಹಚ್ಬೇಕು ಕೇಳ್ತಿ.
ಅದು ನಾನು ತನ್ನ ತೂತಿದ್ದೆ.
ಆ ತೂತ ಅಲ್ಲ ಯಾವ, ತೂತು ತೂತು ತೂತು.
ಏ ಅದು ಕೂಸ ಕೂಸ ಕೂಸ.
ಹಾ, ಅದ ನಾ ಹುತ್ತಿದ ಖುಷಿಗೆ ತಿಳಿ ನಮ್ಮ ಮಾಮ ಒಂದು ಹೈನಕ್ಕ ಗೊದ್ದೆಮ್ಮಿ ಕೊತ್ತಿದ್ದ. ಅದ ದಿನಕ್ಕ ಎಂತ ಲಿತಿಲ್ ಹಾಲು ನಿಂತಿತ್ತವಿ.
ನಿಮ್ಮ ಕಡೆ ಎಲ್ಲ ಗೊಡ್ಡಮಿ ಹಾಲು ಹಿಂಡುತ್ತಾ?
ಗೊದ್ದೆಮ್ಮಿ ಹಾಲು ನಿಂತಿತ್ತ ಅಲ್ಲ, ಅದಕ್ಕೆ ತಲಗ ಚಲಿಗೆ ತಗೊಂಡು ನೀಲು ಗೊಜ್ಜೆ ಹಿಂದವು ತಿಂದಿಲೇಬೇಕ.
ನಿಮ್ಮನ್ನ ನೋಡಿದ್ರೆ ಗೊತ್ತಾಗತ್ರಿ ನೀವ್ ಯಾವ್ಯಾವ ನಮನಿ ಎಮ್ಮಿ ದುಬ್ಬ ಚುಪ್ಪರ್ಸ್ತಿರೋ, ಯಾವ್ಯಾವ ನಮ್ಮನಿ ಬುಡಕ್ಕೆ ಹಾಲು ಹಿಂಡ್ಕೊಂಡ್ರು ಕುಡಿದಿರ್ಬೇಕಲ್ಲ ರಗಡ.
ಏ ಲಗದವಿ ಬರೀ ಹಸಿ ಹಾಲ ಕುದುದನ್ನ. ಅವಿ ಇನ್ನೊಂದು ಎಲ್ಲ ನಿನಗ ಆ ಎಮ್ಮಿ ಹಿಂದ್ಲಾಕ ಕಾರಣನ ನಾನ.
ಏನು? ಅದೇ ಹಂಗ್ರಿ?
ಯಾಕಂದ್ಲ ಆ ಗೊದ್ದೆಮ್ಮಿಗೆ ಅದಕ್ಕೆ ಕಲ ಅಂದು ನಾನ, ಕ್ವಾಣಂದು ನಾನ.
ಏನು ಅಂದ್ರಲ್ಲ, ಇನ್ನೊಮ್ಮೆ ಹೇಳ್ರಿ.
ಅದಾವಿ ಆ ನಮ್ಮ ಗೊದ್ದೆಮ್ಮಿಗೆ ಅದಕ್ಕೆ ಕಲ ಅಂದು ನಾನ, ಕ್ವಾಣಂದು ನಾನ.
ಏನ್ ನಾಚಿಕೆಡಿ ಸೋಳೆ ಮಗಾದಿಲ್ಲ ನೀನು?
ಊರಾಗಿಲ್ದ ನಾಚಿಕೆಟ್ ಸುಳಿ ಮಗನ ಸುಮ್ಕೊಂಡ್ರಲ್ಲಿ.
ಒಪ್ಕೋತಿರಲ್ಲ ಬಂದ ತಕ್ಷಣ
ಸುಮ್ಕೊಂಡ್ರೆ ಬಿಡಿ ಸುಳಿ ಮಗನ.
ಒಟ್ಟು ಒಪ್ಕೊಳ್ಳೋ ಚಟ ಭಾಳ ಐತಲ್ಲ ನಿಮಗೆ.
ಅವಿ ಮನುಷ್ಯ ಏನ್ ಮೊದ್ಲು ಒಪ್ಕೋಬೇಕ.
ಹಾ ಅಲ್ಲ
ನನಗೊಂದು ಹೊತ್ತು ಹಲಕತ್ ಛತ ಐತಿ.
ಯಾವ್ದ್ರಿ ಅದು?
ನನ್ನ ಮುಂದೆ ಯಾಲ್ಲೇ ಚಂದನ ಹೆಣ್ಮಕ್ಳು ಬಂದಲ್ಲ, ಅವ್ರ ಮುಂದೆ ನಿಂತು ಲಾಭ ಲಾಭ ಹೊಯ್ಕೋತು ನಿಲ್ಕ ಬೈಕೋತನು.
ಹಾ ಬೈಕೋಬೇಡಪ್ಪ, ಈಗೇನು ಬೈಕೊಂಡಿಲ್ಲ ಅದ ಬರಪ್ರಿ ರೀ. ಆ ನಿಮ್ಮ ಎಮ್ಮಿ ಕೊಡನ ನೀನ
ಏ ಯವ್ವ, ನೀನು ಒಯ್ದು ಅದಕ್ಕೆ ಹೋಲಿಸ್ತಿಲ್ಲ.
ನೀನ ಅಂದಿದ್ದು.
ನಾ ಹೇಳಿದ್ದ ಹಂಗಲ್ಲ ಅಂದ ನಾ ಅದಕ್ಕ ಕ್ವಾಣಿನ ಮದಿ ಮದಿ ಇದ್ದಂಗ.
ಓ ಬರೀ ಮರಿ ಇದ್ದಂಗ.
ಹಾ, ಅದಕ್ಕ ನಮ್ಮ ಎಮ್ಮಿಗೆ ಒಂದು ಹೊಲಸು ಐತವಿ.
ಏನ್ರಿ ಅದು?
ಅದರ ಮುಂದೆ ಯಾಲಲ್ಲೇ ಜಾನಪದ ಹಾದ ಹಚ್ಚಿದ್ಲಂದ ಅದು ಒತ್ತ ಬಲೆ ಡ್ಯಾನ್ಸ್ ಮಾಡ್ತಿತ್ತಾವ.
ಹೆಂಗ?
ಅಯ್ಯಪ್ಪ, ತೇಂತು ತೇಮಿ ನಮ್ಮ ಗೊದ್ದೆಮ್ಮಿ ಹಿಂಗ ಡ್ಯಾನ್ಸ್ ಮಾಡ್ತಿತ್ತದ.
ಏನೋ ಅಂದ್ರಲ್ಲ
ಅದವಿ ನಮ್ಮ ಗೊದ್ದೆಮ್ಮಿ ಡ್ಯಾನ್ಸ್ ಈಗ ಮಾಡಿದ್ದ ನೀ ಆಗಲೇ ಹಂಗ ಮಾಡ್ತಿತ್ತು.
ಅಲ್ಲ, ಈ ಗೊಡ್ಡಮ್ಮಿ ಹಿಂಗ ಕುಣಿತಿತ್ತು, ಈಗ ಈ ಗೊಡ್ಡಮ್ಮಿ ಏನು ಮಾಡ್ತತಿ ನೋಡವಂತಿಲ್ಲ.
ಯಾಕ ಸುಮ್ಕುಂದ ಯಾವ ಮುಂದಿನ ಕ್ಯಾಶು ಮೂಲೆ ಹಂಗಿತ್ತವನು ಅವನು. ನನಗೆ ಹಿಂದೆ ಹೋದ್ಯಾಕ ಹೋಗ್ಬೇಡಿ, ಯಾಕಂತ ನನಗ ಮೂಲ ಬೀದಿ ಆಪರೇಷನ್ ಆಗೈತಿ. ಹೊಲಗೆ ಬಿಚ್ಚಿ ನೀನ್ ದಮನ ತಗೊಂಡ್ ಹಾಕ್ತೀಯ?
ನನಗೆ ಗೊಡ್ಡಮ್ಮಿ ಅಂತಿಲ್ಲ ಬಾನ್ಗಡಿ.
ಹಂಗಲ್ಲ ಅವಿ ಅಂದ್ರ ನಾನು ನಿನಗ ಉದಾಹರಣೆ ಹೇಳಿನ್ಯ.
ನಾನ ಬೇಕಾದ್ದೆಪ್ಪ ಉದಾಹರಣೆ ಕೊಡಕ್.
ಅದಕ್ಕದ್ರ ಮುಂದೆ ಯಾವನೊಬ್ಬ ಜಾನಪದ ಹದ ಹಚ್ಚಿ ಬಿತ್ತಾನ. ಅದ ಒತ್ತ ಓದ್ಕೋತ ಬಂದಿದ್ದ ನಾಲ್ಕು ಕಾಲ್ ನನ್ನ ಬಾಯಾಗಿತ್ತು. ಕತಿ ಪಿತಿ ಕತಿ ಪಿತಿ ತುದು ಬಿತ್ತವಿ. ಅಂದ್ ನಂದು ಹೊಲಗ್ ಚಿಕ್ಕೊಂದಿದ್ದ ನಂದು ಹೊಲಗ ಬಲೊಲಗಿತ್ತವನು ಅವನು.
ಅಯ್ಯೋ ಪಾಪ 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 ಪಾಪ, ನಿಮ್ಮ ಕತೆ ಕೇಳಿ ನನ್ನ ಕಣ್ಣು ಚುರ್ರ ಅನ್ನಕತ್ತೈತಿ ನೋಡು. ಹೌದು, ಕಾಲಿಟ್ಟು ಹೋಗತ್ತಂದ್ರಲ್ಲ, ಅದನ್ನ ಪೂರ್ತಿ ಹೋಗತ್ತ, ಅರ್ಧಂಬರ್ಧ ಎಲ್ಲಾರು ಸಿಕ್ಕೊಂಡೈತ.
ನಾ ಅಲ್ಲಿ ಚೀಚಿ ಕೆಂಬ್ಲ ಕುಂಚಿಲೇವ.
ಒಂದ್ ಇಕ್ಕಳ ಇದ್ರೆ ತಗೊಂಡ್ ಬಾ, ಹಿಡಿದು ಕಿತ್ತರ ಕೊಡ್ತೀನಿ ಸುದ್ದಾಕತ್ತ.
ನೀ ನನ್ನ ಜೀವ ಓದಕ ಬಂದೀಯ?
ಜೀವ ಯಾಕೆ ಹೊಡಿಲೋ ಯಪ್ಪ ನಿಂದ. ನೀ ಯಾರ ಯಾವ ಊರ, ನೀ ಯಾರ ಯಾವ್ದು ನಿನ್ನ ಊರ, ಗುರ್ತ ಸಿಕ್ಕಿಲ್ಲ ನಾ ಹುಡುಗ ಇನ್ನ ಪೂರ, ಕುಣಿಯಕ ಬಂದಿ ನಮ್ಮ ಊರಾಗ, ಡಿಜೆ ಹಾಡ ಹಚ್ಚಿ ಮಂದ್ಯಾಗ. ಕುಣಿಯಕ ಬಂದಿ ನಮ್ಮ ಊರಾಗ, ಡಿಜೆ ಹಾಡ ಹಚ್ಚಿ ಮಂದ್ಯಾಗ. ನೀ ಯಾರ ಯಾವ ಊರ, ನೀ ಯಾರ ಯಾವ ನಿನ್ನ ಊರ, ಗುರ್ತ ಸಿಕ್ಕಿಲ್ಲ ನಾ ಹುಡುಗ ಇನ್ನ ಪೂರ, ಕುಣಿಯಾಕ ಬಂದಿ ನಮ್ಮ ಊರಾಗ, ಡಿಜೆ ಹಾಡ ಹಚ್ಚಿ ಮಂದ್ಯಾಗ. ಕುಣಿಯಾಕ ಬಂದಿ ನಮ್ಮ ಊರಾಗ, ಡಿಜೆ ಹಾಡ ಹಚ್ಚಿ ಮಂದ್ಯಾಗ. ನೀ ಯಾರ ಯಾವ ಊರ ಊರ ಊರ.
ಆಗಲೇ ಹೇಳಿವಿ ನಾ ಮೂಲ ಬಬಲೇಶ್ವರ ಅಂತ ಹೇಳಿನಿ, ಮತ್ತೊಮ್ಮೆ ಹೇಳ್ಬೇಕ ನಿನಗ? ಕಿವಿದಾವ ಮತ್ತೇನದಾವ ನಿನ್ನು?
ಬಿಡಾಯಪ್ಪ, ನೀ ಏನಂದಿದೆ?
ಮತ್ತ ಸುಮ್ ಸುಮ್ಕ.
ಹೌದು, ಇಲ್ಲಿ ಯಾರ ಮನೆಗೆ ಬಂದಿದ್ರು?
ಹಾ, ಈ ಊಲಿಗೆ ಈ ಊಲಿನ ಅಗಬ್ಬ. ಹೌದು ಇನ್ನ ಗಾಬ. ಹೌದು, ನಾನು ಗಬ್ಬಾಗಿನಿ. ನಿನ್ನಿಲ್ದ ಮೊನ್ನೆ ಗೋಕಾಕ ಬಾಯಿ ಹೆಂತಕ್ಕೆ ಹೋಗಿನಿ, ಸ್ಕ್ಯಾನಿಂಗ್ ಮಾಡಿ ಅಲ್ಲ. ನಾಲ್ದಿದ್ದ ನಾದ ಬಾಯಪ್ಪ ಕಾಲು ಕೊತ್ತ ಹಿಡಿತನ ಅಂತ ಹೇಳಿ ಅಲ್ಲ. ಏ ಇವನವನು ಗನ್ಸಲ್ಲ ಅಂದ್ರೆ ಗಬ್ಬ ಕಲ್ಲೆ.
ನೀವ ಅಂದ್ರಲ್ಲ ಗಬ್ಬು.
ನಾ ಹೇಳಿದ್ ಹಂಗಲ್ಲ, ನಾ ಹೇಳಿದ್ದು ಈ ಊಲಿನ ಅಗಲ್ಬ ತಿಳಿಮಂತ.
ಆಗರ್ಭ ಶ್ರೀಮಂತರು.
ಹಾ, 5 ವರ್ಷಕ್ಕೊಮ್ಮೆ ದುಮ್ತೀನಿ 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 ಅಂತಲ್ಲ ಸಿಲಿಕಾಂತ್ ಗೌದಲು ಅವಳು ಕಾಸನ ಮಾವ, ನಾನು ಹುಲಿ ಅಂತ ಅಲಿಯ.
ವಾ, ನೀನು ಹುಲಿಯ ಎಲ್ಲಾಯ್ತು ನೀನು ಹುಲಿ?
ನಾನು ಹುಲಿ ಅಲ್ಲೇ ಗೋಕಾಕ ನಾಕದಾಗ ನಾಲ್ಕು ಕಾಲು ಮ್ಯಾಲ ಮಾದ್ ಮಕ್ಕೊಂದೈತೆ ಅದು.
ಅಲ್ಲ, ಅದನ್ನ ಅಲ್ಲಿ ತಂದು ಯಾಕೆ ಬಿಟ್ಟು ತಗೊಂಡ್ರ ಬರ್ಬೇಕಿಲ್ಲ? ನಾಲ್ಕು ಮಂದಿ ನೋಡ್ರ ನೋಡ್ತಿದ್ರೆ ಹೆಂಗೈತಿ ಹುಲಿ?
ಏ ಇಲ್ಲ, ಅದು ಟ್ರಾಫಿಕ್ದಾಗ ಜಾಮ್ ಆಗಲ್ದಾಗ ನೋಕುಲ್ ಆತಲ್ಲ. ಹ್ಞೂ
ಇದನ್ನ ನೋಡಿದ್ರೆ ಗೊತ್ತಾಗಿಲ್ರಿ, ಇದು ಓಡಾಡಿ ಬ್ಯಾಟಿ ಆಡೋ ಹುಲಿ ಅಲ್ಲ, ಗಪ್ರ ಮಕ್ಕಳ ಹುಲಿ ಅಂತೇಳಿ.
ಏ ಬಿ ಅದಲ್ಲಿ ಲೆಸ್ ಮಾದಾಕತ್ತೇವಿ.
ಎಷ್ಟ ಮಾಡೋರು ನೀವು?
ಈಗೇನ್ ನಿನಗೆ ನನ್ನ ಮೇಲೆ ನಂಬಿಕೆ ಇಲ್ಲ?
ಒಟ್ಟ ಇಲ್ಲ. ಅಲ್ಲ, ನಮ್ಮ ಗೌಡಪ್ಪ ನೋಡ ಹೆಂಗದಾನ, ಏನವನ ಹೈಟ, ಏನವನ ವೇಟ, ಏನವನ ಬಣ್ಣ, ಏನವನ ಕಣ್ಣ, ಏನವನ
ಏ ತುತಿ ತುತಿ
ತಿಳ್ಕೊಳ್ಳೋ ಯಪ್ಪ.
ಹಂಗ ಭಾಳ ಗ್ಯಾಪ್ ಬಿದಾಕ ಹೋಗ್ಬದ. ಅವಿ ನನ್ನಂತೆ ಕುಲುಪ್ ಐತಿ. ಹಾ, ನನ್ನಂತೆ ಕುಲುಪ್ ಐತಿ ನೋಡ್ ನೀನ.
ಹೌದು, ಈ ಕಡೆ ಕರ್ರಗ ದಪ್ಪಗದಾರಲ್ಲ, ಯಾರ್ರಿ ಇವ್ರು?
ಆಕಿನ ನೋಡ್ ನಮ್ಮ ಮಮ್ಮಿ.
ಇದನ್ನು ಸೈಜ್ ಪರ್ಕದವಲ್ಲ ಎರಡು.
ಏ ಯಾವಾಗ ದಿನ ನಾಲ್ಕು ಲೊತ್ತಿ ತಿತ್ತಲು ಮಂದಿ ಬಗ್ಗೆ ಮಾತಾಡಿ ಮಾತಾಡಿ ಹಂಗಾಗ್ಯಾಲಕ್ಕಿ.
ಮತ್ತೆ ಈ ಕಡೆ ಬೆಳ್ಳಿ ಗುದ್ದಕದ್ರ ಇವ್ರ ರಿವೈಸ್.
ಅವನ ನೋದ್ ನಮ್ಮ ಮಾಮ
ಇದು ಯಾವ್ದೋ ಕೂಸು ಹೆಂಗೈತ, ದೃಷ್ಟಿ ದೃಷ್ಟಿ ಆಗತ್ತ.
ಹೆಂಗೈತಿ ಕೂಚು ನೋಡಾಕ.
ಆದ್ರೆ ಇದೇನ್ರಿ, ಇದಕ್ಕೆ ಅಂಗಿನೂ ಇಲ್ಲ ಚಟ್ಟೇನೂ ಇಲ್ಲ. ಏ ಚಂದ ಐತಯ್ಯಪ್ಪ ಅಂದ್ರೆ ಚಂದ ಐತ್ ನೋಡು. ತಡಿ, ಇನ್ನೊಂದೆರಡು ದೊಡ್ಡದ್ ಮಾಡ್ತೀನಿ. ಯವ್ವ ಯವ್ವ ಯವ್ವ, ದೃಷ್ಟಿ ಆಗತ್ತ ಅವಲ್ಲ ಯವ್ವ ನೋಡಾಕ.
ಬಾಳ್ ಚಂದ ಐತಲ್ಲ ಅವಿ. ನೋದನ ನಾ ಸುಮ್ಮ ಮುಖ ಅತ್ತ ನೋಡ್ಬೇಕು. ಹಂಗ ತಲಗ ಅಂಗಿ ಹಾಕೊಂಡಲ್ಲೋ ಚಡ್ಡಿ ಹಾಕೊಂಡಲ್ಲೋ ನೋದಾಕ್ ಹೋಗ್ಬಾರ್ದು. ಹಂಗ ಕಣ್ಣು ಅಲ್ಲಿ ಹೋಗ್ತಾವ, ಕಣ್ಣು ಹೊಯ್ಕೋತ ಹೊಕ್ಕಾವ.
ಕಣ್ಣಲ್ಲೇ ಹೋಗ್ತಾವ, ಏನ್ ಮಾಡ್ತಿ? ಯಾಕ?
ಅವಾಗ ನಾನು ತಾನು ತೂತಿದ್ನಿ, ಹಾಕೊಂಡಿದ್ದಿದ್ದಿಲ್ಲ. ಈಗ ದೊಡ್ಡವಾಗಿನಿ, ಎಲ್ಲ ಹಾಕೊಂಡನ. ಬೇಕಂದ್ರೆ ತೋರಿಸ್ರು ಬಾ ಇಲ್ಲಿ.
ಏನ್ ಮಾಡ್ಬೇಕಂತದ್ಯೋ? ಬೆಳಗ್ಗೆ ಅದು ಕೂಡಾರ ಕಾಡ್ಬೇಕ ಬೇಡ ನಾನು.
ಅಯ್ಯ ಅಯ್ಯ ಇಲ್ಲ ಅವಿ ಅದ್ಲ
ಏ ಮತ್ತಿನ್ನೇನಿಲ್ಲ, ನಂದ ಫೋಟೋ ಅಂತ ಬೋಳಕ ದಾಡಿ ನಾನು ನಿನಗ.
ಇಲ್ಲ ಅವಿ ಅಂದ್ಲವಾಗ ನಾನು ತಾನು ತೂತಿದ್ನಿಲ್ಲ, ನಮ್ಮ ಮಮ್ಮಿ ನನ್ನ ಹಂಗ ಗಾಲಿಗೆ ಬಿತ್ತಿದ್ದಿಲ್ಲ.
ಅದು ಕರ್ಣ. ಹೌದು, ಗೌಡಪ್ಪನ ಮನೆಗೆ ಏನ್ ಕೆಲಸ ಇತ್ತಂತ ಬಂದಿ?
ಆ ಗೌದಪ್ಪನ ಮನಿಗೆ ಆ ಗೌದಪ್ಪನ ತಂಗಿದಲ್ಲ ಥಿಲಿಪಿ ಥಿಲಿಪಿ.
ಶಿಲ್ಪವಾರು.
ಆ
ಅಯ್ಯಯ್ಯೋ, ಅವ್ರು ನಮ್ಮವ್ವಾರು.
ಓ ಅವಲಿ ಮೌ ಓ ಇವನವನು ನಾವಲಿ ಹುಲಿ ಬನ್ನಿವ ಲಂದಿ.
ಇಲ್ಲೋಡ, ಈಗ ಇಕ್ಕರ್ಸ್ತೀನಿ.
ಅವಿ ನನ್ನ ಬೈಕೊಳಕತ್ತನ.
ಬೈಕ ಬೈಕ.
ಹಾ.
ಯಾಕ್ರಿ?
ಮತ್ತೇನವಿ, ನಮ್ಮ ಅಮ್ಮ ಅವ್ರು ತೆಗಿನ ಕೊತ್ತ ಮದಿ ಮತ್ತ ನಾನು ಇಲ್ಲಿ ಕಲ್ಸ್ಕೊಂಡಾನ.
ಯಾಕೋರಿ?
ನೀನು ಓದ್ಲಕ್ಕೆ ನಮ್ಮ ಅವ್ವಾಲತ್ ನೀ ಏನಕತ್ತಿ? ನಿನ್ನಂತ ಪಿಗಲ ಹೊಲಗ ತೆಗಿಬೇಕಾದ್ಲಾಕಿ ಬಲಕುಲ್ತಿ ಏನಾಗಿರ್ಬೇಕು ಅಯ್ಯವ್ವ.
ನಿಮ್ಮವ್ವ ನೀನು ಹೆಂಗಾರ ಹಡದ?
ನನಗೂ ಗೊತ್ತಿಲ್ಲ.
ಗೊತ್ತಿಲ್ಲ ಅಲ್ಲ. ಏ ಹಂಗ ಉದ್ರ ಬುದ್ಧಿ ನಾವು ಮಾನ್ಗೇಡಿ ಬೈದ. ಅವ್ವಾರು ಅಂದ್ರ ಅವ್ರು ನನ್ನ ಪಡೆದವ್ವಾರ್ರಿ.
ಓ ಪದದ ಹೊಲ.
ನೀವೇನ್ ತಿಳಿದ್ರಿ?
ನಾ ಎಲ್ಲಿ ಹದದ ಹೊಲದಕ್ ಬಂದಿದ್ನಿಲ್ಲ ಹೋಲ್ ಬಿದ ಅನ್ನಂಗ ನಿನ್ನ ಹೆಸಲೇನು?
ಅಯ್ಯೋ, ನಾನು ಅದಕ್ಕೆ ಕೈಯಾಕತ್ತಿದ್ದೆ.
ಯವ್ವ, ನಿನ್ನ ಕೈ ಮುಗಿತಿನ ಒತ್ತಾಗ ಎತ್ತಕ್ ಹೋಗ್ಬಾರ.
ಇಲ್ಲ, ಒಂದೇ ಸಲ.
ನಾ ಎತ್ತದಕತ್ತ ನೋಡಂತ. ಕೈ ಮುಗಿತಿನ ಎತ್ತ ಹಂಗ ಹೇಳ.
ಯಾರು ನೋಡಂಗಿಲ್ಲ. ಒಂದ್ ಸ್ವಲ್ಪ ಎತ್ತತಿಲ್ಲ.
ಒತ್ತ ಬ್ಯಾದ.
ಯಾಕ?
ಯಾಕಂದ್ರ ಮುಂದ ಬಾಳ ತಿಂದಿ ಹೋತ್ಕೊಲ್ಕುತ್ತಾವ ಬ್ಯಾದ.
ಪಾಪ ನಮ್ಮ ಅಣ್ಣ, ತಮ್ಮ, ಕಾಕ, ಚಿಕ್ಕಪ್ಪ, ದೊಡ್ಡಪ್ಪ ಎಲ್ಲರೂ ದೇವ್ರ ಕುಂತಂಗ್ ಕುಂತಾವ್.
ಅಣ್ಣ ತಮ್ಮ ಅಂತ ಎದ್ದು ಹೊಕ್ಕಲ್ಲ ಅವಲ, ಮಾಮ ಅಂತ ಹುಲಿ ಪೆಬ್ಬಸ್ತಾಲ ಅವಲ.
ಏನಪ್ಪ, ನಾ ಅನ್ನಂಗಿಲ್ಲ. ನನ್ನ ಹೆಸರು ಗೌರಿ ಅಂತ.
ಆಹಾ, ಏನು ಚಂದ ಐತೆ ಗೂದಿ. ನಾವು ತಿಂಡಿಲ್ಲ ಐತೆ.
ಗೌರಿ.
ಗೂದಿ.
ನಿನ್ನ ನಾಲಿಗೆ ಮೇಲೆ ಏನಾರ ಆಡಿಸ್ಕೊಂಡ್ರೆ ಆಡಿಸ್ಕೊಳ್ಳಲ್ಲ.
ಏ ಯಾವ ನಂದು ನಿನ್ನ ಬಾಯಾಕಿತ್ಲ ನಿನಗೆ ಗೊತ್ತಾಕಿತ್ತದ ನಾಲ್ಗೆ.
ಏನು? ಬೇಡ ಯಪ್ಪ, ನಂದು ನಂದ್ರಾಗ ಇರ್ಲಿ, ನಿಂದು ನಿಂದ್ರಾಗ ಇರ್ಲಿ. ಅಲ್ಲಾಕ ಹೊಲಸ್ ಹಿಡಿಸಿ ತಂದು ಇಲ್ಲಿ ತುರ್ಕಮನ. ಹೋಗ್ಲಿ ಬಿಡಿ. ಮತ್ತ ನಿಮ್ಮ ಹೆಸರ ಹೇಳಿಲ್ಲ.
ನನ್ನ ಹೆಸರು ಹಲಿಬಾ.
ಏನ?
ಹಲಿಬಾ.
ಪಾಪ, ನೀನು ಬರ್ಬೇಕಾದ್ರೆ ಎಡಮಗಲ್ದಾಗ ಎದ್ದು ಬಂದಿ ಅಂತ ಕಾಣಿಸುತ್ತ. ನಾ ಯಾರ ಏನ್ ಮಾಡ್ಲಿ?
ಯಾಕ?
ಬಾ.
ಏ ಬ್ಯಾಡ.
ಯಾಕ?
ನಮ್ಮ ಅವ್ವಪ್ಪ ನನಗ ಹಲಿ ಬಾಬು ಬಾಲ್ ಚಂದ ಹೆಸರು ಇತ್ತಿರ್ಕಿಲ್ಲ. ಅದ ಏನ್ ಮಾಡೋದು? ಮುಂದೆ ಕೂತು ನಮ್ಮ ಅಂತಮ್ಮ ಕೈಯಾಗ ಬಾಬು ಸಿಕ್ಕ ಹೊಯ್ಕೋತೋಗಿ ಬರೀ ಹಲಿ ಬಾ ಹಲಿ ಬಾ ಹಲಿ ಬಾ ಅಂತ ಕಲಿತಲ್ಲ. ನನಗೂ ಅದಲ್ಲ ಉದಾಗಿ ಗೊತ್ತೈತಿ ಗೊತ್ತ.
ಚಲೋ ಆಗೈತೆಪ್ಪ, ಪುಣ್ಯ.
ಹ್ಞೂ.
ಆ ಕಡೆದು ಈ ಕಡೆದು ಬಿಟ್ಟು ನಡಬರ್ಕಿಂದ್ರ ಉಳ್ಸ್ಯಾರ. ಅದನ್ನ ತಗೊಂಡ್ ಮನೆಗೆ ಹೋಗ್ರಿ. ಬರ್ರಿ ಬರ್ರಿ.
ಯಾರೇ ನೀ ಯಾರೇ ಚಲುವೆ ನೀ ಎಲ್ಲಿ ಹೊಂಟಿ ಬಾರೇ, ಯಾರೇ ನೀ ಯಾರೇ ಚಲುವೆ ನೀ ಎಲ್ಲಿ ಹೊಂಟಿ ಬಾರೇ, ನಿನ್ನಂದಕ್ಕೆ ನಾ ಸೋತೇನು ನೀನಿಲ್ಲದೆ ಇರಲಾರೇನು, ಮನಸ್ಸಿದ್ರೆ ಮಾತಾಡು ಚಲುವೆ, ಯಾರೇ ನೀ ಯಾರೇ ಚಲುವೆ ನೀ ಎಲ್ಲಿ ಹೊಂಟಿ ಬಾರೆ, ಯಾರೇ ನೀ ಯಾರೇ ಚಲುವೆ ನೀ ಎಲ್ಲಿ ಹೊಂಟಿ ಬಾರೆ. ಅಡ್ಡಕ್ಕೆ ಅವಸರ ಮಾತಾಕತ್ತೀವಿ.
ಅಯ್ಯಯ್ಯ, ಕೆಲಸದ ಹೋಯಪ್ಪ ನಂಗಲ್ಲಿ.
ನೋದ್ರು ಹಂಗ ಹೋಗಕ್ ಹೋಗ್ಬೋದ. ನಮ್ಮ ಮಾಮ ಅವ್ನ ತಂಗಿನ ಕೊತ್ತ ಮದ್ವಿ ಮಾತಂತ ನಾನು ಇಲ್ಲಿ ಕಲ್ಸ್ಕೊಂಡನ.
ಮಾಡ್ಕೋರಿ.
ಕೊತ್ತ ಮದ್ವಿ ಮಾತ ಬಾಲ್ ಅಂದ ಬಾಲ್ ಚಲೋ ಆತ. ಇಲ್ಲ ಅಂದ್ಲ ನಿನ್ನ ಮೊಲಕಾಲ ಪಿಂದ್ಲಿ ನೋದಿ ನಿನ್ ಮೇಲೆ ನನಗ
ಏಸ್ ಮಂದಿ ನೀವು ಅಣ್ತಮ್ರ?
ಈಗ ನಾ ಒಬ್ಬನ.
ನಾಲ್ಕು ಮಂದಿ ಇದ್ದಾರ ಏನ್ ಹರ್ಕೊಂತಿದ್ರಿ?
ನೀವು ಹೊರಕೊಳ್ಳೋ ರೇಸ್ ಬಂದೀವಿ ಅಂತಂಬ್ರ ನಿಮ್ಮ ತಿಂಡಿದ್ರ ಬಂದ್ ಬಿಡ್ರಿ ಮಂಗನ ಮಕ್ಕಳ್ರಿ. ಇಬ್ಬರು ಅಂತಂದ್ ಹೆಚ್ಚಾಗೈತವಲ್ದು.
ಅಲ್ಲ, ಏನೋ ಅಂದಲ್ಲಪ್ಪ ನೀನು?
ಅದಾವಿ ಏನ್ ನೀ ಏನ್ ಕೇಳ್ತಾರೆ?
ಅದ ಅದ ಮದ್ವಿದ ಬರೋಬ್ಬರಿ ಅಂದ್ ಹೇಳ.
ಅದ ನನಗ ನಿನ್ನ ಮೊಲಕಾಲ ಪಿಂದ್ಲಿ ನೋದಿ ನಿನ್ನ ಮ್ಯಾಲ ನನಗ ಮತ್ತ ಅವು.
ಯಾಕ ಅಪ್ಪಾಗಿಲ್ಲ?
ಏ ಯವ್ವ, ಆ ವಾಪ ಅಲ್ಲ.
ಮತ್ತ?
ಅವು ಅವು ಅವು.
ಅದು ಲವ್ವು ಲವ್ವು ಲವ್ವು. ನೋಡ್ರಿ, ಯಾರ್ಯಾರಿಗೆ ಏನೇನೋ ನೋಡಿ ಮನಸ್ಸಾದ್ರ ಇವ್ರಿಗೆ ನನ್ನ ಮೊಣಕಾಲಿನ ಪಿಂಡ್ರಿ ನೋಡಿ ಮನಸ್ಸಾಗೈತ.
ಹುಚ್ಚಲಿ ಹುಚ್ಚಿ ಹಿಲಿ ಮನುಷ್ಯ ಒಂದು ಮಾತು ಎತ್ತಲ್ಲ ಗೊತ್ತ ನಿನಗ?
ಏನಂತ?
ಮನಿ ಪಾಯ ತೆಗಿಬೇಕಾದ ತಲಪಾಯಿ ಗತ್ತಿರ್ಬೇಕತ್ತ, ಹಂಗ ಮದುವೆ ಮಾಡ್ಕೊಂಬುದು ಹೆಂಡತಿ ಪಿಂದ್ಲಿ ದಿಪ್ಪಿರ್ಬೇಕತ್ತ.
ಏಟಿರ್ಬೇಕವು?
ಎತ್ತ ದಿಪ್ಪ.
ಅಲ್ಲ, ಒಂದೊಂದು ಅಂಗಾಂಗಗಳೇ ಆ ನಮೂನಿ ಇದ್ರ ಇನ್ನು ಉಳ್ಕೆ ಅವು ಹೆಂಗ ನಿನ್ನ ಗತಿ ಏನಾದ್ರ
ಏ ಇಲ್ಲ, ಅವ್ ಹೆಂಗ್ಲಿ ನನಗೆ ಅಂತವ್
ಅಂತ ಒಟ್ಕ ಹೋಗ್ಬೇಕು ನಿನಗ.
ಹ್ಞೂ.
ನೋಡ್ರಿ, ಯಾರ್ಯಾರಿಗೆ ಏನೇನೋ ನೋಡಿ ಮನಸ್ಸಾದ್ರ ಇವ್ರಿಗೆ ನನ್ನ ಮೊಣಕಾಲಿನ ಪಿಂಡ್ರಿ ನೋಡ ಮನಸ್ಸಾಗೈತಂತ. ಹೌದು, ಅದನ್ನ ನೋಡಿ ಯಾಕೆ ಮನಸ್ಸಾತ ನಿಮಗ?
ಅದ್ರ ಮತ್ತೆ ಹಿಂಗೆ ಮತ್ತೆ ಅಲ್ಲಿ ಹೇಳ್ಬೇಕ ನಿನಗ?
ಮತ್ತೆ ಹೇಳ್ಬೇಕನ? ಅಲ್ಲ, ಎದಕ್ಕ?
ಹಾ, ಮತ್ತ ಯಾಕಂದ್ಲಕ್ಕಿ ಗಟ್ಟಿಯಾಗಿ ನಿಂತ ಸಂಸಾರ ಸಾಗಿಸ್ತಲೋ ಅದ್ರ ಸಂಬಂಧ.
ಆ ಬರಬ್ಬರಿ ಒಟ್ಟರಪ್ಪ, ನಿಮ್ಮ ಮ್ಯಾಲ ನಿಮಗ ನಂಬಿಕೆ ಇಲ್ಲ. ಆತ ಆತ, ಯಾಕೆ ಚಿಂತೆ ಮಾಡ್ತೀರಿ ನೀವು?
ಹಾ,
ಮೊದ್ಲು ನನ್ನ ಕೊಳ್ಳಿಗೆ ತಾಳಿ ಕಟ್ರಿ, ನಾ ಏನ ನಿಂತ ಸಂಸಾರ ಮಾಡ್ತೀನೋ.
ಏನವಿ ಮುಂದೆ?
ಏನಿಲ್ಲಪ್ಪ, ಮಾತಿನ ಮುಂದಂದೆ.
ಹಾ, ಮಾತಿ.
ನಿಮಗೇನ ಗೊತ್ತ ನನ್ನ ಪ್ರೀತಿ, ಊರಿಗೂರ ನಿಂತ ನೋಡೈತಿ, ಮಾರೋ ನಮಗೂ ಎಲ್ಲ ಗೊತ್ತೈತಿ, ಹಾಕಿದು ನಿಂದು ರಡಿ ಬಾಳೈತಿ, ಬರದ ಬಸ್ಸ ಈಗ ಬರ್ತೈತಿ, ಅದ್ರಾಗ ನಿನ್ನ ಹುಡುಗಿ ಇರ್ತೈತಿ, ನೋಡೋ ಹೆಂಗ ನಗತೈತಿ.
ಆಹಾ
ಈ ವೇಷ ನೋಡಬೇಡ ಅಮ್ಮಯ್ಯ, ನೀ ಮೋಸ ಹೋಗದಿರುವುದಮ್ಮಯ್ಯ, ಈ ವೇಷ ನೋಡಬೇಡ ಅಮ್ಮಯ್ಯ, ನೀ ಮೋಸ ಹೋಗದಿರುವುದಮ್ಮಯ್ಯ, ನೀ ಹೋಗಲು ನಿನ್ನ ಬಿಟ್ಟೇನೆ, ನೀ ಹೋಗಲು ಡಾರ್ಲಿಂಗ್ ಬಿಟ್ಟನ.
ಆಹಾ, ಮಲ್ಲಿಗೆ ಹೂವಂತ ಮನದಾಚಿ ಬಂದಾಳೋ ಮನಸ ಸೆಳೆದ ಹುಡುಗಿ, ಮೆಲ್ಲಗ ಮಾತಾಡಿ ಸೇರ್ಯಾಳೋ ನನ್ನ ಹೃದಯ ಗುಡಿಗಿ. ಏನ ಮೈಯ ಮಾಟ, ಬಳು ಕಾಡತೈತಿ ಸೊಂಟ, ವಾರಿಗಣ್ಣ ನೋಟ, ಕೋಲ್ ಮಿಂಚಿನಂಗ ತೇಟ. ಈಕಿ ಮಾರಿ ನೋಡಿದರ ಜಾರಿ ಜಾರಿ ಬೀಳತ್ತಾವ ಜಾಜಿ ಸಂಪಿಗೆ ಹೂವ. ಈಕಿ ಮಾರಿ ನೋಡಿದರ ಜಾರಿ ಜಾರಿ ಬೀಳತ್ತಾವ ಜಾಜಿ ಸಂಪಿಗೆ ಹೂವ. ಅವಿ ನಮ್ಮ ಅಮ್ಮನ ಮನೆಯಲ್ಲಿ ತೋರ್ಸ್ಬಿಟ್ಟಂದ ಒಟ್ಟ ಭಾಳ ಚಲೋ ಆಕೈತಿ. ಹೆಂಗೈತೆಪ್ಪ?
ನಡುವೂರಾಗ ಕಚ ಕಚ ಕಡಿಲಿ ತರ್ತೇನ ಬಿಡೋದಿಲ್ಲ, ಬಿಟ್ಟರೆ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಬರೀ ಗಿಚ್ಚಿ ಗಿಲಿಗಿಲಿ.
ನಡುವೂರಾಗ ಕಚ ಕಚ ಕಡಿ ತರ್ತೇನ ಬಿಡೋದಿಲ್ಲ, ಬಿಟ್ಟರೆ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರಿತಿನ ಕಣಕಿಗೆ ಬಾಜ ಎಲ್ಲ ಎಲ್ಲಿಂದ, ಗೆಳತಿ ನೋಡಿರ ಮೂರಿಂದ ಸಜ್ಜಾಗಿ ನಿಲ್ತೀನ ಎಂದ. ಏನ ಗತಿಯಾಗಲಿ ಗೆಳತಿ ನಿನ್ನ ಸಂಬಂಧ, ಏನ ಗತಿಯಾಗಲಿ ಗೆಳತಿ ನಿನ್ನ ಸಂಬಂಧ. ಊರಿಗೂರ ಬೆಲ್ಲ ಹತ್ತಿ ತಿರುಗಿ ನೋಡಿದಾಕಿ, ನನ್ನ ಮುಗ್ಧ ಮನಸ ನೋಡಿ ಪ್ರೀತಿ ಮಾಡಿದಾಕಿ. ಜೋಡಣ ಎನ್ನಲ್ಲ ಕಟ್ಟಕೊಂಡ ಸಾಲಿಗೆ ದಿನ ಹೋಗಾಕಿ, ಹೈಸ್ಕೂಲ ಜೋಡಿ ಮ್ಯಾಲ ಗೆಳತಿ ಚಂದ ಕಾಣಾತಿ ಯಾಕ ನನ್ನ ಬಿದ್ದ ನಮ್ಮ ಪ್ರೀತಿ ಮ್ಯಾಗ ಆಗದ ಮದಿ ನಮ್ಮ ಎಲ್ಲ ಗೆಳತಿ ಮಾತಾಡೋಲ್ಲ. ನನ್ನ ಬಾಳ ಹೇಳೋ ಅಲ್ಮದ ಆಗೇತಿ ಹೋದ ಮ್ಯಾಗ. ನಡುವೂರಾಗ ಕಚ ಕಚ ಕಡಿಲಿ ತರ್ತಿನ ಬಿಡುದಿಲ್ಲ, ಬಿಟ್ಟರೆ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ. ನಿಮ್ಮ ಪಾಡನೆಲ್ಲ ಜರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನೆಲ್ಲ ಜರ ಅಂಜಿಕೆ ನನಗಿಲ್ಲ. ಬುಲೆಟ್ ಗಾಡಿ ಸೌಂಡ ಕೇಳಿದ್ರ ಓಡಿ ಬರುವಾಕಿ, ಗಾಡಿ ಜೋರ ಒಡೆಯನ ಜಗಳ ಮಾತಾ ಬಿಡುವಾಕಿ. ನಮ್ಮ ಅವ್ವಗ ಅತ್ತಿ ಅತ್ತಿ ಅಂತ ಕರಿಯಾಕಿ, ಅವ್ವ ಅಪ್ಪನ ಕರೆಯುವ ಹಂಗ ಪ್ರೀತಿ ಕೊಟ್ಟಾಕಿ. ನನ್ನ ನಿನ್ನ ಜಾತಿ ಬೇರೆಯಾದರೂ ಪ್ರೀತಿ ಒಳಗ ಇಬ್ಬರ ಪುರುಷನ ದೇವರ. ಯಾವ ಜನ್ಮದ ಪುಣ್ಯದ ಫಲವೋ ದೇವನ ಹಂಗ ನೀ ಸಿರುತಿ. ಮರಿಬೇಡ ಗೆಳತಿ, ಮರಿಬೇಡ ಗೆಳತಿ, ನಾಟಕ ಮಾವನ ನಿನ್ನ ಮೇಲ ಜೀವ ಎಟ್ಟೇನ, ನೂರಾರು ಕನಸ ಕಟ್ಟೇನ. ನಿನ್ನ ಸಲುವಾಗಿ ನಮ್ಮ ಊರ ಬಿಟ್ಟೇನ, ನಿನ್ನ ಚಿಂತಿ ಮಾಡಿ ಮಾಡಿ ಒಳಗ ಸುಟ್ಟ ಸುಟ್ಟೇನ. ನಡುವೂರಾಗ ಅಡದರ ಕಡಿಲಿ ತರ್ತಿನ ಬಿಡುವುದಿಲ್ಲ, ಬಿಟ್ಟರೆ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ. ಲಲಿಲಾಲ ಲಲಿಲಾಲ.